ರೇಖಾ, ಎಮ್ಮೆ ಮೇಯ್ಸಕ್ ಬಂದಿದ್ಯಾ?
ಹ್ಞೂ ಕಣಂಟಿ, ಬಾರಂಟಿ.
ಬಾರಿ ಬಿಸಿಲೇ ನಿಂಗೆ ಉರಿತಾಯ್ತಪ್ಪ.
ಅಯ್ಯೋ, ಬಿಸಿಲಲ್ಲಿ ಎಮ್ಮೆ ಮೇಯ್ಸಕ್ಕೂ ಆಗಲ್ಲ.
ಹ್ಞೂ, ತಂಪತ್ತು ಮಾಡ್ಕೊಂಡು ಮೇಯ್ಸಿ ಒಂದು ಕಟ್ಟಾಕ್ ಬಾ ಅಲ್ಲಿ.
ತಂಪತ್ನಾಗ ಮಂತ ಏನಾರ ಬದುಕಿರ್ತವೆ ಅಂತವ.
ಹ್ಞೂ,
ಬಂದೆ ಅತ್ತ ಇಷ್ಟೊತ್ನಾಗ ಇನ್ನೇ ಮಳೆ.
ಬಾ.
ಸರಿ, ಕಟ್ಟಾಕ್ಬತ್ತೀನಿ. ನೀವು ಒಳ್ಳೆ ಕಡೆ. ನೀನೇ ಸಿಲ್ಪಟ್ಟೆಲೆ ಬಂದಿದ್ದ?
ಹ್ಞೂ,
ಸಿಲ್ಪಟ್ಟೆಲೆ ಇವಾಗ ಹೆಂಗೆ?
ಅಯ್ಯೋ, ಅದು ಕಮ್ಮಿ ಮಾಡ್ಯಾರ ಅಲ್ಲೇ. 40 ರೂಪಾಯಿ ಇದೆ, 30 ರೂಪಾಯಿ ಮಾಡ್ಯಾರ.
ಹೋಗ್ಲಿ ಬಾ, ಏನೋ ಖರ್ಚಿಗೆ ಕಾಸಾಗುತ್ತೆ.
ಹ್ಞೂ,
ತಿಂಡಿ ಏನು ಮಾಡಿದ್ದಂಟಿ?
ದೋಸೆ ಮಾಡಿದ್ದೆ ಕಣ್ರಕ್ಕ. ನೀನೇ ಮಾಡಿದ್ದೆ?
ನಾನು ಇವತ್ತು ಇಡ್ಲಿ ಮಾಡಿದ್ದು.
ಇಡ್ಲಿ ಮಾಡಿದ್ದ?
ನಿಮ್ಮ ಹುಡ್ಗಂಗೇನೋ ಹೆಣ್ಣು ನೋಡ್ತಿದ್ರಂತಲ್ಲ, ಏನಾಯ್ತು?
ಹ್ಞೂ,
ಹೋಗಿದ್ರಂತೆ ಮೊನ್ನೆ?
ಅಯ್ಯೋ, ಹೋಗಿದ್ವಾ. ಎಲ್ಲಾದರೂ ಬರೀ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಕೇಳ್ತಾರೆ ಕಣೆ.
ಹ್ಞೂ
ಹ್ಞೂ, ಎಲ್ಲರೂ ಅದೇ.
ಹ್ಞೂ
ಎಲ್ಲಿ ಏನು ಕೆಲಸ ಮಾಡ್ತಾನೆ ನಿಮ್ಮ ಹುಡ್ಗ?
ಹ್ಞೂ
ಕೆಲ್ಸದಾಗಿದ್ರು ಕೊಡ್ತೀವಿ ಅಂತಾರೆ, ಮನೆ ಕಡೆ ಇರೋರಿಗೆ ಕೊಡಲ್ಲ ಅಂತಾರೆ. ಏನು ಮಾಡೋದೋ ಗೊತ್ತಿಲ್ಲ.
ಅಯ್ಯೋ,
ನಮಗಂತೂ ತಿರುಗಿ ತಿರುಗಿ ಸಾಕಾಗ್ಬಿಟ್ಟೈತೆ.
ನೋಡಿ, ನಿಮ್ಮ ನೋಡಿ ನಿಮ್ಮಂಥವ್ರಿಗೆ ಕೊಡಲ್ಲ ಅಂದ್ರೆ ಇನ್ನೇನು?
ಹ್ಞೂ ಹ್ಞೂ
ಜಮೀನು ಐತೆ, ಹೋದೆವು ನಿಮ್ಮ ಮಗನೂ ಅದೇ ಕೆಲ್ಸಕ್ಕೆ ಹೋಗ್ಲಿಲ್ಲ, ಹೋಗೋ.
ಹ್ಞೂ, ಕೆಲ್ಸಕ್ಕೆ ಹೋದ್ರೆ ಒಬ್ಬನೇ ಮಗ ಅಲ್ವಾ, ಮನೆ ತ ಯಾರು ಮಾಡೋರು ಅಂತ ಕಳಿಸ್ಲಿಲ್ಲ ನಾವು ಅಷ್ಟೇ.
ಹ್ಞೂ ಹ್ಞೂ ನೋಡು, ಕೆಲ್ಸಕ್ಕಾರ ಹೋದೆವನೇ ಮಂತಲ್ಲೇ ಮಾಡ್ಕೊಂಡಿರೋದಕ್ಕೆ ಹೆಣ್ಣು ಕೊಡಲ್ಲ ಇವಾಗ.
ಹ್ಞೂ ಹ್ಞೂ, ಮನೆ ತಲೆ ಮಸ್ತಾಗೈತೆ.
ಹ್ಞೂ
ಆದರೂ ಅವರು ಹಳ್ಳಿ ಕಡೆ ಅತ್ತೆ ಮಾವದಿರಿಗೆ ಎಲ್ಲ ಅಡುಗೆ ಮಾಡಿಕ್ಬೇಕಾಗತ್ತೆ ಅಂತ. ಎಲ್ಲ ಗೌರ್ಮೆಂಟ್ ಕೆಲಸಕ್ಕೆ ಹೋದರೆ ರಾಗಿ ಭತ್ತ ಯಾರು ಅವ್ರ ತಾತ ಬಂದು ಬೆಳಿತಾನೆ.
ಹ್ಞೂ ಅದೇ ಯಾರು ಬೆಳೀತಾರೆ?
ಹ್ಞೂ, ಅದೇ.
ಅದನ್ನು ಯಾರೂ ಅರ್ಥ ಮಾಡ್ಕೊಳಲ್ವಲ್ಲ ಈಗಿನ ಕಾಲದ ಹೆಣ್ಮಕ್ಳು ನೆಳ್ಳಗಿರಬೇಕು ಅಂತಾರೆ.
ಹ್ಞೂ ಹ್ಞೂ, ಇವಾಗ ನೀನು ಡಿಪ್ಲೊಮ್ ಮಾಡಿದೀಯಾ, ಆದರೂ ರೈತ್ರ ಮನೆಗೆ ಮದುವೆ ಆಗಿದೆಯಾ, ಚೆನ್ನಾಗಿಲ್ವ ನೀನು?
ಹ್ಞೂ, ಚೆನ್ನಾಗಿದ್ದೀನವ್ವ.
ಹ್ಞೂ,
ನನ್ನಂಗೆ ಅರ್ಥ ಮಾಡ್ಕೊಳೋರು ಬೇಕಲ್ಲ ಆಂಟಿ.
ಅದೇ ಅದೇ ಅಲ್ಲ.
ಮುಂದೆ ಮುಂದಕ್ಕೆ ಹಳ್ಳಿ ಕಡೆಗೆ ಇಷ್ಟಪಡ್ತಾರೆ ಸುಮ್ಮನಿರು, ಅದೇ ಪ್ಯಾಷನ್ ಆಗುತ್ತೆ.
ಹ್ಞೂ,
ಹಳ್ಳಿ ಬರುತ್ತೆ, ಇನ್ನೊಂದು ಸ್ವಲ್ಪ ದಿವಸ ಕಾಯಬೇಕು, ಏನು ಮಾಡೋಕ್ಕಾಗುತ್ತೆ?
ಇನ್ನೂ ಆ ಕಾಲ ಯಾವಾಗ ಬರುತ್ತೋ. ಹ್ಞೂ
ಎಲ್ಲಾರ ಸೆಟ್ಟಾಗುತ್ತೆ ನೋಡೋಣ ತಡಿ. ನಮ್ಮ ಕಡೆಗೆ ಒಂದು ಹುಡುಗಿ ಇತ್ತು, ಕೇಳ್ತೀನಿ.
ಹ್ಞೂ, ನೋಡಂಗೆ ಕೇಳವ್ವ.
ನಮ್ಮ ರಿಲೇಷನ್ನಾಗೆ ಮಾಡ್ತೀನಿ ಅಂತಿದ್ರು, ಕೇಳ್ತೀನಿ.
ಹ್ಞೂ, ನೀನು ಹೇಳು, ಮನೆ ಕಡೆ ಚೆನ್ನಾಗವ್ರೆ ಕೊಡ್ರಿ ಅಂತ.
ಹಾಂ, ಹೇಳ್ತೀನಿ ನೋಡೋಣ ಏನಂತ.
ಹ್ಞೂ, ಯಾರ ಸಾಯಂಕಾಲಕ್ಕೆ ಏನಾರ ಮಾಡಿ ಫೋನ್ ಮಾಡಿ ಕೇಳವ್ವ.
ಹಾಂ, ಹ್ಞೂ, ಕೇಳ್ತೀನಿ ಸುಮ್ಮನಿರು. ನಿಮ್ಮ ಹುಡ್ಗಂದೆಲ್ಲ ಇದು ಡೇಟ್ ಆಫ್ ಬರ್ತು ಎಲ್ಲ ಐತಾ?
ಹ್ಞೂ ಹ್ಞೂ, ಐತೆ.
ಅದನ್ನು ಹಂಗೆ ಬಯೋಡೇಟಾ
ಇನ್ನೂ 26 ವರ್ಷ ಅಷ್ಟೇ, ವಯಸ್ಸೇನಾಗಿಲ್ಲ.
ಹಾಂ,
ಆದರೆ ಹೆಣ್ಣು ಸಿಗಲ್ವಲ್ಲ, ಈಗಲಿಂದಲೇ ಹುಡ್ಕೋಣ ಅಂತ ಅಷ್ಟೆ.
ಅದನ್ನೆಲ್ಲ ಕಳಿಸು ನನಗೆ, ವಾಟ್ಸಪ್ ಮಾಡು.
ಹ್ಞೂ ಹ್ಞೂ
ನಾನು ಅವ್ರದ್ದು ನಂಬರ್ ಇಸ್ಕೊಂಡು ಅವ್ರಿಗೆ ಕಳಿಸ್ತೀನಿ. ಹುಡ್ಗನ ಫೋಟೋ ಎಲ್ಲ ಕಳಿಸು.
ಹ್ಞೂ ಹ್ಞೂ
ಅವ್ರಿಗೆ ಒಪ್ಪಿಗೆ ಆದರೆ ಒಂದು ದಿವಸ ಬಂದು ನೋಡ್ಕೊಂಡು ಹೋಗು ಅಂತೀನಿ.
ಹ್ಞೂ
ಅವರು ಆ ಹಳ್ಳಿ ಕಡೆಗೆ ಚೆನ್ನಾಗಿದ್ದರೆ ಕೊಡ್ತೀನಿ, ಜಮೀನು ಪಮೀನು ಇದ್ದರೆ ಕೊಡ್ತೀನಿ ಅಂತ ಹಂಗೆ ಅಂತಿದ್ರು.
ಹ್ಞೂ
ನೋಡೋಣ. ಹುಡ್ಗಿ ಇವಾಗ ಹುಡ್ಗಿ ಅಪ್ಪ ಅವ್ವ ಮಾತು ಯಾರು ಕೇಳ್ತಾರೆ? ಹುಡ್ಗಿದು ಒಂದು ಮಾತು ಕೇಳಬೇಕಲ್ಲ.
ಹ್ಞೂ
ಅವಳು ಬೆಂಗ್ಳೂರಾಗವಳೆ, ಅವಳು ಓದೇವಳೆ, ಅವ್ರ ಅಪ್ಪ ಅವ್ವ ಮಾತು.
ಹ್ಞೂ ಹ್ಞೂ, ನಮ್ಮನೇಲೂ ಇನ್ನೇನು ಅಡುಗೆ ಮಾಡ್ಕೊಂಡಿರೋದು ಅಷ್ಟೇ, ಏನು ಕೆಲ್ಸಕ್ಕೆ ಏನು ಕಳ್ಸಲ್ಲ. ಈಗೇನು ಅಡಿಕೆ ತೋಟ ಅಲ್ವಾ, ಇನ್ನೇನು ಮಾಡೋದು.
ಹ್ಞೂ, ಹ್ಞೂ, ಕೇಳ್ಬಿಟ್ಟು ಹೇಳ್ತೀನಿ ಬಿಡು.
ರಾಗಿ ಭತ್ತ ಬೆಳೆಯೋಕೆ ಇನ್ನೇನು ಆಳುಗಳು ಕರ್ಕೊಂಡ್ ಮಾಡಿಸ್ತಾರೆ.
ಹ್ಞೂ, ಕೇಳ್ಬಿಟ್ಟು ಫೋನ್ ಮಾಡ್ತೀನಿ.
ಸರಿ.
ಹೆಂಗೋ ಸೆಟ್ ಆಗಲಿ, ನಮಗೂ ಸಣ್ಣ ಪಾಯಸ ಹಾಕ್ಸಿವಂತೆ.
ಹ್ಞೂ.
ಹ್ಞೂ, ನಾವು ಎಲ್ಲ ಬಂದು ಮಾಡೋಣ.
ನಾವೇ ಸಟ್ಟಾದರೆ ಜೋರಾಗೆ ಮಾಡ್ತೀವಂತೆ, ಬರೀವಂತೆ.
ಹ್ಞೂ. ಹ್ಞೂ.
ನಾನು ಸುಲ್ಪಟ್ಟೆ ಎಲ್ಲ ಕುಯ್ಬೇಕು ಕಣೆ, ಹೋಗ್ತೀನಿ, ಟೈಮ್ ಆಯ್ತು.
ಹ್ಞೂ, ನಾನು ಹೋಗ್ತೀನಿ, ಎಮ್ಮೆ ಮೇಯ್ಸ್ಕೊಂಡು ಮಂತಕ್ಕೆ ಹೋಗ್ಬೇಕು.
ಹ್ಞೂ.
ಹ್ಞೂ, ನೀನು ಕಡೆ ಹಂಗೆ ಹೋಗೋದು ಹಿಡಿ ಸಾಕು ಒಂದು ಸ್ವಲ್ಪ, ಆಮೇಲೆ ಕಟ್ ಮಾಡು.